Hello students, welcome back to Simple Biology. ಕಳೆದ ವಿಡಿಯೋದಲ್ಲಿ ಆರಿಜಿನ್ ಆಫ್ ಯೂನಿವರ್ಸ್ ಹಾಗೆ ಆರಿಜಿನ್ ಆಫ್ ಅರ್ತ್ ಏನಿದೆ ಎರಡನ್ನು ನಾವು ನೋಡಿದ್ವಿ. ಆ ಎರಡು ಕಾನ್ಸೆಪ್ಟ್ಗಳು ಕ್ಲಿಯರಾಗಿ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಆರಿಜಿನ್ ಆಫ್ ಲೈಫ್ ಥಿಯರೀಸ್ ಏನಿದೆ ಆ ಎಲ್ಲ ಥಿಯರೀಸ್ಗಳನ್ನ ನೋಡ್ತಾ ಹೋಗೋಣ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಪ್ರತಿಯೊಂದು ಸ್ಟೋರಿನೂ. So let's begin with the origin of life theories. So ಇಲ್ಲಿ ನೋಡ್ತಾ ಇದ್ದೀರಲ್ಲ, theories of origin of life. ಇಲ್ಲಿ ಫೈವ್ ಥಿಯರೀಸ್ ನಿಮಗೆ ಇಲ್ಲಿ ಕಾಣ್ತಾ ಇದೆ. Theory of special creation, theory of panspermia ಅಥವಾ ಕಾಸ್ಮೋಝೋಯಿಕ್ ಥಿಯರಿ ಅಂತ ಕೂಡ ಇದನ್ನು ಕರೀತಾರೆ, theory of abiogenesis, theory of biogenesis, ಹಾಗೆ theory of chemical evolution. So ಇದೆಲ್ಲ ಏನಿದೆ ಇದು ಐದು ಕೂಡ ನಿಮಗೆ ಆರಿಜಿನ್ ಆಫ್ ಲೈಫ್ ಹೇಗೆ ಆಯಿತು ಅಂದರೆ ಲೈಫ್ ಹೇಗೆ ಸ್ಟಾರ್ಟ್ ಆಯಿತು ಈ ಅರ್ತಲ್ಲಿ ಅಂತ ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಪ್ರತಿಯೊಂದು ಸ್ಟೋರಿಗಳು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಲಾಸ್ಟ್ ಟೂ ಏನಿದೆ ಅದನ್ನು ಪ್ರಾಕ್ಟಿಕಲಿ ಅದನ್ನು ಪ್ರೂವ್ ಮಾಡಿದ್ದಾರೆ. ಬಟ್ ಅದರ್ ತ್ರೀ ಥಿಯರೀಸ್ ಇದೆಯಲ್ಲ ಅದು ಪ್ರಾಕ್ಟಿಕಲಿ ಪ್ರೂವ್ ಆಗಿಲ್ಲ. ಸೊ ಅದು ಅದೇನು ಹೇಗಾಗಿದೆ ಪ್ರತಿಯೊಂದನ್ನು ಈಗ ನೋಡ್ತಾ ಹೋಗೋಣ. So first theory is theory of special creation. ಇದೇನಂದರೆ ಸ್ಪೆಷಲ್ ಕ್ರಿಯೇಷನ್ ಅಂದರೆ ಇಲ್ಲಿ ನಿಮಗೆ ನೋಡಿದ್ರೇ ಈ ಪಿಕ್ಚರಲ್ಲಿ ಗೊತ್ತಾಗುತ್ತೆ, God created heavens and earth ಅಂತಂದರೆ ಇದ್ರ ಪ್ರಕಾರ ಥಿಯರಿ ಆಫ್ ಸ್ಪೆಷಲ್ ಕ್ರಿಯೇಷನ್ ಇದನ್ನು ಕೆಲವೊಬ್ಬರು ಸಪೋರ್ಟ್ ಮಾಡ್ತಾಯಿದ್ರು. ಯಾರು ಮೈಥಾಲಜಿಕಲ್ ಕಾನ್ಸೆಪ್ಟಲ್ಲಿ ಬಿಲೀವ್ ಮಾಡ್ತಿದ್ರಲ್ಲ ಆ ಥರದ್ದವರು, ಈ ದೇವ್ರನ್ನ ತುಂಬ ನಂಬುವಂಥವ್ರು, ಅವರೆಲ್ಲ ಏನು ಮಾಡ್ತಿದ್ರಂದರೆ ದೇವರೇ ಇದನ್ನೆಲ್ಲ ಸೃಷ್ಟಿ ಮಾಡಿರೋದು, ಪ್ರತಿಯೊಂದು ಜೀವಿನೂ ದೇವರೇ ಸೃಷ್ಟಿ ಮಾಡಿರೋದು ಅಂತ ಬಿಲೀವ್ ಮಾಡ್ತಾಯಿದ್ರು. ಸೊ ಅದನ್ನು ಸಪೋರ್ಟ್ ಮಾಡೋದಕ್ಕೆ ಕೂಡ ತುಂಬ ಜನ ಇದ್ದರು. ಅವರು ಸೂಪರ್ ನ್ಯಾಚುರಲ್ ಪವರ್ನ ಬಿಲೀವ್ ಮಾಡುವಂಥ ಜನಗಳಿದ್ರಲ್ಲ ಅವರೆಲ್ಲರೂ ಇದನ್ನು ಸಪೋರ್ಟ್ ಮಾಡಿದ್ರು. ಬಟ್ ಇದನ್ನು ನಾವು ಯಾವುದೇ ರೀತಿ ಪ್ರೂವ್ ಮಾಡೋಕ್ಕೂ ಆಗೋದಿಲ್ಲ ಅಥವಾ ಡಿಸ್ಪ್ರೂವ್ ಮಾಡೋದಕ್ಕೂ ಆಗಲ್ಲ. Because ಎಲ್ಲ ಕಡೆ ಎಲ್ಲರೂ ದೇವ್ರನ್ನೋದು ಇದೆ ಅನ್ನೋದನ್ನು ನಂಬಿದ್ದಾರೆ. ಸೊ ಸೈಂಟಿಫಿಕಲಿ ನಾವು ಇದನ್ನು ಪ್ರೂವ್ ಮಾಡೋಕ್ಕೆ ಆಗಿಲ್ಲ ಅಂದರೂ ಕೂಡ ಡಿಸ್ಪ್ರೂವ್ ಮಾಡೋಕ್ಕೂ ನಮಗೆ ಆಗಿಲ್ಲ. ಸೊ ಹಾಗಾಗಿ ಇದನ್ನು ಪ್ರೂವ್ಡ್ ಅಂತಲೂ ಕನ್ಸಿಡರ್ ಮಾಡೋಕ್ಕಾಗಲ್ಲ, ಡಿಸ್ಪ್ರೂವ್ಡ್ ಅಂತಲೂ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಸೊ ಹಾಗೆ ಈ ಆ ಸ್ಟೇಜಲ್ಲಿ ಇದೆ ಇದು. ಸೊ ಇದ್ರ ಪ್ರಕಾರ ಏನು, ದೇವರೇ ಪ್ರತಿಯೊಂದು ಜೀವಿನೂ ಸೃಷ್ಟಿ ಮಾಡಿರೋದು ಅಂತ. ನೀವು ಈ ಬೈಬಲಲ್ಲಿ ಇರುವಂಥ ಸ್ಟೋರಿನ ನೋಡಿದ್ರೆ ದೇವರು ಒಂದು ಫ ಸಿಕ್ಸ್ ಡೇಸಲ್ಲಿ ಕಂಪ್ಲೀಟಾಗಿ ಪ್ರತಿಯೊಂದು ಆರ್ಗಾನಿಸಮ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಇದ್ರ ಬೇಸ್ ಮೇಲೆ ನೀವು ಥಿಂಕ್ ಮಾಡೋದಾದರೆ ಪ್ರತಿಯೊಂದು ಜೀವಿ ಹೇಗೆ ದೇವರು ಸೃಷ್ಟಿ ಮಾಡಿದ್ರು ಹಾಗೇ ಇದೆ ಈಗ ಕೂಡ ಅನ್ನೋದಾದರೆ ನಮಗೆ ಕೆಲವೊಂದು ಸಿಕ್ಕಿದೆಯಲ್ಲ ಎವಿಡೆನ್ಸಸ್ ಎವಲ್ಯೂಷನ್ಗೆ, ಅದು ಸುಳ್ಳಾಗುತ್ತೆ. ಈಗ ಡೈನೋಸಾರ್ ಮುಂಚೆ ಇತ್ತು ಈಗಿಲ್ಲ, ಮತ್ತು ಅದು ಎವಾಲ್ವ್ ಆಯಿತು, ಅದನ್ನೆಲ್ಲ ತೋರಿಸಿದಾರಲ್ಲ, ಸೊ ಅದನ್ನೆಲ್ಲ ಅದು ಪ್ರೂವ್ ಆಗಿದೆಯಲ್ಲ ಅದೆಲ್ಲ ಸುಳ್ಳಾಗ್ಬಿಡುತ್ತೆ. ಸೊ ಅದು ಹಾಗಾಗಿ ಇದನ್ನು ಕಂಪ್ಲೀಟಾಗಿ ನಾವು ಬಿಲೀವ್ ಮಾಡೋಕ್ಕಾಗಲ್ಲ. ದೇವರೇ ಕಂಪ್ಲೀಟಾಗಿ ಎಲ್ಲ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಸೊ ಹೇಗೆ ಇವಾಗ ಏನು ಅರ್ಥ ನೋಡ್ತಾ ಇದ್ದೀರಾ ನೀವು, ಹಾಗೆ ಇತ್ತು ಹಾಗೆ ಜೀವಿಗಳು ಇತ್ತು ಅನ್ನೋದನ್ನು ಕಂಪ್ಲೀಟಾಗಿ ನಾವು ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ. But still it is in a confusion state. So ಇದಕ್ಕೆ ಯಾವುದೇ ರೀತಿ ಕನ್ಕ್ಲೂಷನ್ನ ಕೊಡೋದಕ್ಕಾಗಲ್ಲ. ನೆಕ್ಸ್ಟ್ ಥಿಯರಿ ನೋಡೋಣ.
ಸೊ ನೆಕ್ಸ್ಟ್ ಥಿಯರಿ ಏನು ಹೇಳುತ್ತೆ ಅಂದರೆ ಇದು theory of panspermia. Panspermia is nothing but sperma ಅಂತ ಇಲ್ಲಿ ವರ್ಡ್ ಯೂಸ್ ಮಾಡ್ತಾ ಇದ್ದಾರಲ್ಲ, ಇದು this is nothing but seed ಅಥವಾ ಅದರಲ್ಲಿರುವಂಥ ಒಂದು ಮಿನಿಯೇಚರ್ ಸ್ಟ್ರಕ್ಚರ್ ಅಂತ ಹೇಳ್ಬೋದು, ಲೈಫ್ ಇರುವಂಥ ಒಂದು ಮಿನಿಯೇಚರ್ ಸ್ಟ್ರಕ್ಚರ್. ಈ ಥಿಯರಿಯಲ್ಲಿ ಏನು ಹೇಳ್ತಿದ್ದಾರೆ ಅಂತಂದರೆ the theory which states the life on the earth originated from the micro organisms present in outer space. ಇಲ್ಲಿ ನೋಡ್ತಾ ಇದ್ದೀರಲ್ಲ ಪಿಕ್ಚರಲ್ಲಿ, ಯಾವುದೋ ಒಂದು ಔಟರ್ ಸ್ಪೇಸಲ್ಲಿ ಜೀವಿಗಳಿತ್ತು. ಈ ಇದೆಲ್ಲ ನೋಡಿದಿರ, ಉಲ್ಕೆಗಳೆಲ್ಲ ಬರೋದು ಭೂಮಿ ಮೇಲೆ, ಅದು ಅದ್ರ ಮೇಲೆ ಬೀಳೋದು, ಇದೆಲ್ಲ ಕೇಳಿದಿರಲ್ಲ. ಸೊ ಹಾಗೆ ಯಾವುದೋ ಒಂದ್ಸಲಿ ಹಾಗೆ ಬೀಳುವಾಗ ಅದ್ರ ಜೊತೆ ಬಂದಿದೆ ಇದು, ಬೇರೆ ಎಲ್ಲೋ ಒಂದು ಕಡೆ ಇತ್ತು ಲೈಫ್. ಸೊ ಯಾವಾಗ ಭೂಮಿಗೆ ಈ ಥರ ಉಲ್ಕೆಗಳೆಲ್ಲ ಬರ್ತಿತ್ತು, ಅದ್ರ ಜೊತೆ ಮೀಟ್ರಾಯ್ಡ್ಸ್ ಜೊತೆ ಬಂದು ಭೂಮಿ ಮೇಲೆ ಬಿದ್ದಿದೆ. ಬಿದ್ದಾಗ ಅಲ್ಲಿ ಒಂದು ಸ್ಟಾರ್ಟ್ ಆಗಿದೆ ಲೈಫ್ ಅಂತ ಇದನ್ನು ಬಿಲೀವ್ ಮಾಡ್ತಾರೆ. ಸೊ ಥಿಯರಿ ಆಫ್ ಪ್ಯಾನ್ಸ್ಪರ್ಮಿಯಾ ಏನು ಹೇಳ್ತಾ ಇದೆ, ಯಾವುದೋ ಒಂದು ಔಟರ್ ಸ್ಪೇಸಲ್ಲಿ ಇದ್ದಿದ್ದಂಥ ಲೈಫ್ ಆಕ್ಸಿಡೆಂಟಲ್ಲಿ ಅಂತನಾದರೂ ಹೇಳ್ಬೋದು, ಅಥವಾ ಯಾವಾಗಾದರೂ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಈ ಮೀಟರಾಯ್ಡ್ಸ್ಗಳು ಬಂದು ಬಿದ್ದಾಗ ಅದರಿಂದ ಒಂದು ಹೊಸ ಜೀವಿ ಹುಟ್ಕೊಂಡಿದೆ ಭೂಮಿ ಮೇಲೆ ಅಂತ ಇದು ಥಿಯರಿ ಹೇಳುತ್ತೆ. ನೋಡಿ ಎಷ್ಟು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿದ್ದಾರೆ, ಪ್ರತಿಯೊಂದನ್ನು ಕೂಡ ಹೀಗಿರ್ಬೋದು ಹಾಗಿರ್ಬೋದು ಅಂತ ಥಿಂಕ್ ಮಾಡಿದಾರಲ್ಲ, ಆ ಥಿಂಕಿಂಗೇ ಸ್ವಲ್ಪ ಯುನೀಕ್ ಆಗಿದೆ. ಸೊ ನೆಕ್ಸ್ಟ್ ಥಿಯರಿ ಏನಿದೆ ಅಂತ ನೋಡ್ತಾ ಹೋಗೋಣ. Next theory of abiogenesis. ಇದನ್ನು ಕೇಳಿಬಿಟ್ರಂತೂ ನಿಮಗೆ ತಮಾಷೆ ಅನಿಸ್ಬೋದು, ಯಾಕೆ ಅಂದರೆ ಈ ಥಿಯರಿಲಿ ಅಷ್ಟು ಫನ್ನಿ ಆಗಿರುವಂಥ ಕೆಲವೊಂದು ಎಕ್ಸಾಂಪಲ್ಗಳನ್ನ ಕೊಟ್ಟಿದ್ದಾರೆ. ಈಗ ನಿಮಗೆ ಫನ್ನಿ ಅನಿಸುತ್ತೆ, ಯಾಕೆ ಅಂತಂದರೆ ಈಗ ನಿಮಗೆ ಗೊತ್ತಾಗಿದೆ ಏ ಹೇಗಾಗಿರಬಹುದು ಲೈಫ್ ಒರಿಜಿನೇಟ್ ಆಗಿರ್ಬೋದು ಅಂತ, ಅಟ್ಲೀಸ್ಟ್ ಒಂದು ಐಡಿಯಾ ಇದೆ ನಿಮಗೆ. ಬಟ್ ಆಗಿನ ಕಾಲದಲ್ಲಿ ಯಾವಾಗ ಇದನ್ನೆಲ್ಲ ಫೈಂಡ್ ಔಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಆಗಿನ ಕಾಲದಲ್ಲಿ ಏನೂ ಗೊತ್ತಿರಲಿಲ್ಲ, ಹೇಗೆ ಸ್ಟಾರ್ಟ್ ಆಗಿರ್ಬೋದು ಲೈಫ್ ಅಂತ ಒಂದು ಐಡಿಯಾನೇ ಇರಲಿಲ್ಲ. ಸೊ ಏನಾಯಿತು, ಈ ಥಿಯರಿ ಆಫ್ ಎ ಬಯೋಜೆನೆಸಿಸ್ ಇದೆಯಲ್ಲ, ಇದನ್ನು ಫಸ್ಟ್ ಏನು ಮಾಡಿದ್ರು, ಕೆಲವೊಂದು ಸಪೋರ್ಟ್ ಮಾಡ್ತಾ ಹೋದರು ಕೆಲವೊಂದು ಸೈಂಟಿಸ್ಟ್ಗಳು. ಅದರಲ್ಲಿ ಒಂದು ಸೈಂಟಿಸ್ಟ್ ವನ್ ಹೆಲ್ಮಾಲ್ಟ್ ಅಂತ, ಅವರು ಕೂಡ ಇದನ್ನು ಸಪೋರ್ಟ್ ಮಾಡಿದರು. ಅದಕ್ಕಿಂತ ಮುಂಚೆ ಕೆಲವೊಂದು ಗ್ರೀಕ್ ಫಿಲಾಸಫರ್ಸ್ ಎಲ್ಲ ಇದ್ದಾರಲ್ಲ, ಇನ್ಕ್ಲೂಡಿಂಗ್ ಅರಿಸ್ಟಾಟಲ್, ಇದನ್ನು ಬಿಲೀವ್ ಮಾಡಿದರು, ಥಿಯರಿ ಆಫ್ ಎ ಬಯೋಜೆನೆಸಿಸ್. ಅರಿಸ್ಟಾಟಲ್ ನಿಮಗೆ ಗೊತ್ತೇ ಇದ್ದಾರೆ, ಅವರು ಫಾದರ್ ಆಫ್ ಬಯಾಲಜಿ ಅಥವಾ ಫಾದರ್ ಆಫ್ ಝುವಾಲಜಿ ಆಗಿರೋದ್ರಿಂದ ಅಷ್ಟು ಒಂದು ಗ್ರೇಟ್ ಪರ್ಸನ್. ಈವನ್ ಅವರು ಕೂಡ ಇದನ್ನು ಬಿಲೀವ್ ಮಾಡಿದರು, ಅವರು ಕೂಡ ಇದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ರು. ಬಟ್ ಇದನ್ನು ಲೇಟರ್ ಸ್ಟೇಜಸಲ್ಲಿ ಇದು ತಪ್ಪು, ಇದು ಸರಿ ಇಲ್ಲ ಅಂತ ಕೆಲವೊಂದು ಸೈಂಟಿಸ್ಟ್ಗಳು ಅದನ್ನು ಡಿಸ್ಪ್ರೂವ್ ಮಾಡಿದ್ರು. ಫಸ್ಟ್ ಈಗ ನಾವು ಹೇಗದು ಏನಿದು ಎ ಬಯೋಜೆನೆಸಿಸ್ ಥಿಯರಿ ಏನಿದೆ ಅಂತ ಇದೇ ನೋಡ್ ನೋಡೋಣ ಫಸ್ಟು. ಸೊ ಇವರ ಪ್ರಕಾರ ಏನಿದೆ ಲೈಫ್ ಏನಿದೆ ಅದು ನಾನ್ ಲಿವಿಂಗ್ ಥಿಂಗ್ಸಿಂದ ಬಂದಿರೋದು ಅಂತ ಹೇಳ್ತಾರೆ. Okay, life originated from the non living material ಅಂತ ಇವರು ಇದನ್ನ ಥಿಯರಿನ ಹೇಳಿದ್ದು. ಅದಕ್ಕಾಗಿ ಇದರಲ್ಲಿ ಎ ಬಯೋಜೆನೆಸಿಸ್, ಎ ಬಯೋ ಅಂದರೆ ನಾನ್ ಲಿವಿಂಗ್, ಬಯೋ ಅಂತಂದರೆ ಲಿವಿಂಗ್, ಎ ಬಯೋ ಅಂದರೆ ನಾನ್ ಲಿವಿಂಗ್, ನಾನ್ ಲಿವಿಂಗ್ ಥಿಂಗ್ಸಿಂದ ಲೈಫ್ ಸ್ಟಾರ್ಟ್ ಆಯಿತು ಅಂತ ಇವರು ಥಿಯರಿನ ಹೇಳ್ತಾರೆ. ಸ್ಪಾಂಟೇನಿಯಸ್ ಆಗಿ ಇದು ಸ್ಟಾರ್ಟ್ ಆಗೋಯ್ತು, ಸಡನ್ನಾಗಿ ಯಾವುದೋ ಒಂದು ಮೆಟೀರಿಯಲ್ಗಳಿಂದ ನಾನ್ ಲಿವಿಂಗ್ ಥಿಂಗ್ಸಿಂದ ಬರೋದಕ್ಕೆ ಸ್ಟಾರ್ಟ್ ಆಗೋಯ್ತು ಲೈಫ್ ಅಂತ ಇದನ್ನು ಹೇಳ್ತಾರೆ. ಸೊ ಅದಕ್ಕೆ ಸಪೋರ್ಟಿಂಗ್ ಆಗಿ ಕೆಲವೊಂದು ಎಕ್ಸಾಂಪಲ್ಗಳನ್ನ ನಾನು ಪಿಕ್ಚರಲ್ಲೇ ಹಾಕಿದ್ದೀನಿ ನಿಮಗೆ. ಒಂದು ರೂಮ್ ಕಾರ್ನರಲ್ಲಿ ಎಲ್ಲಾದರೂ ಒಂದು ಕಡೆ ಸುಮ್ಮನೆ ಒಂದು ಡರ್ಟಿ ಕ್ಲಾತ್ನ, ಅಂದರೆ ಕೊಳೆಯಾಗಿರೋಂಥ ಒಂದು ಬಟ್ಟೆ, ಹಾಗೆ ಅದರ ಜೊತೆ ಕೆಲವೊಂದು ಕಾಳುಗಳು, ಇದನ್ನೆಲ್ಲ ಹಾಕಿಬಿಟ್ಟು ಒಂದು ಜಾರಲ್ಲಿ ಒಂದು ಒಂದು ತ್ರೀ ವೀಕ್ಸ್ ಅಲ್ಲೇ ಹಾಗೆ ಬಿಟ್ಬಿಟ್ರೆ, ನಾವೇನು ಅದನ್ನು ಟಚ್ ಮಾಡದೆ ಹಾಗೆ ಬಿಟ್ಬಿಟ್ರೆ, ಸ್ವಲ್ಪ ದಿನ ಆದಮೇಲೆ ಬಂದು ನೋಡಿದ್ರೆ ಅಲ್ಲಿ ಈ ಇಲಿಗಳೆಲ್ಲ ಬಂದಿರುತ್ತೆ ಅಂತ ಇವರು ಹೇಳಿದ್ರು. ಅಂದರೆ ಇವರು ಇವ್ರೇನು ಅಂದ್ಕೊಂಡಿದ್ದಾರೆ, ಆ ಕೊಳ್ತೋಗಿರೋ ಬಟ್ಟೆಯಿಂದ ಮತ್ತು ಈ ಕಾಳುಗಳಿದೆಯಲ್ಲ, ಈ ಕಾಳುಗಳಿಂದ ಈ ಇಲಿಗಳು ಉಟ್ಕೊಂಡಿದೆ ಅಂತ. ಇದನ್ನು ಈಗ ನೀವು ನಂಬಕ್ಕಾಗತ್ತಾ? ಡೆಫಿನೆಟ್ಲಿ ಇಲ್ಲ ಅಲ್ವಾ? ಸೊ ಹೇಗೆ ಬರುತ್ತೆ ಇಲಿ? ಎಲ್ಲೋ ಆ ಕಡೆ ಸೊ ಹೊರಗಡೆ ಇದ್ದಂಥ ಇಲಿಗಳು ಏನು ಮಾಡುತ್ತೆ, ಈ ಕಾಳುಗಳನ್ನ ತಿನ್ನೋದಕ್ಕೆ ಬಂದಿರುತ್ತೆ. ಬಟ್ ಇವ್ರು ಏನು ಅನ್ಕೊಂಬಿಟ್ರು, ಈ ಥರ ಇಟ್ಟಿರೋದ್ರಿಂದನೇ ಈ ಕೊಳ್ತೋಗಿರೋ ಬಟ್ಟೆ ಮತ್ತು ಈ ಕಾ ಕಾಳುಗಳೇನಿದೆ ಈ ಗ್ರೇನ್ಸಿಂದನೇ ಬಂದ್ಬಿಟ್ಟಿದೆ ಅಂತ ತಿಳ್ಕೊಂಡ್ರು. So such a silly thing, but ಆದರೂ ಕೂಡ ಆಗಿನ ಕಾಲದಲ್ಲಿ ಅವ್ರಿಗಿದ್ದಂಥ ಅವೈಲಬಲ್ ಎವಿಡೆನ್ಸಸ್, ಅವ್ರು ಏನು ಕಾಣ ಅವ್ರ ಕಣ್ಣಿಗೆ ಏನು ಕಾಣಿಸ್ತಿದೆ ಅದನ್ನು ಹೇಳ್ತಾ ಹೋದರು. ಸೊ ಡರ್ಟಿ ಕ್ಲಾತ್ ಮತ್ತು ವೀಟ್ ಎರಡನ್ನೂ ಹಾಕಿಟ್ಟಾಗ ಒಂದು ಟ್ವೆಂಟಿ ಒನ್ ಡೇಸ್ವರೆಗೂ ಇಟ್ಟಾಗ ಅದರಿಂದ ಮೈಸ್ ಬಂತು ಅಂತ, ಅಂದರೆ ಈ ನಾನ್ ಲಿವಿಂಗ್ ಥಿಂಗ್ಸಿಂದ ಲಿವಿಂಗ್ ಥಿಂಗ್ಸ್ ಸ್ಟಾರ್ಟ್ ಆಗ್ತಿದೆ ಅಂತ ಇವ್ರು ಹೇಳಿದ್ರು. ಇವರ ಪ್ರಕಾರ ನಾನ್ ಲಿವಿಂಗ್ ಥಿಂಗ್ಸ್ ಅಂದರೆ ಗಾಳಿ, ಬೆಳಕು ಮತ್ತು ಈವನ್ ನೀರು, ಇದರಿಂದ ಎಲ್ಲ ಇದು ಏನಾಗ್ತಿದೆ, ಲೈಫ್ ಸ್ಟಾರ್ಟ್ ಆಗ್ತಿದೆ ಅಂತ ಇವ್ರು ಹೇಳಿದ್ರು. ಬಟ್ ಕಂಪ್ಲೀಟಾಗಿ ಇವ್ರು ಕೊಟ್ಟಂಥ ಎಕ್ಸಾಂಪಲ್ಗಳು ಸ್ಯಾಟಿಸ್ಫ್ಯಾಕ್ಟ್ರಿ ಆಗಿಲ್ಲದೆ ಇರೋದ್ರಿಂದ ಇದನ್ನು ನಾವು ಬಿಲೀವ್ ಮಾಡೋಕ್ಕಾಗಲಿಲ್ಲ. ಹಾಗೆ ಇವ್ರು ಏನು ಹೇಳಿದ್ರು ಗೊತ್ತಾ, ಈ ಏನು ಬಸವನ ಹುಳ ಇದೆಯಲ್ಲ, ಸ್ನೇಲ್ಸ್ ಅಂತ ಏನು ಹೇಳ್ತೀವಿ ಅದು, ಮತ್ತು ಫಿಶ್ ಮತ್ತು ಫ್ರಾಗ್, ಇದೆಲ್ಲ ಏನು ಬಂತು, ಇದು ಸ್ಪಾಂಟೇನಿಯಸ್ ಆಗಿ ಒಂದು ಮಡ್ಡಿಂದ ಬಂತು ಅಂತ ಹೇಳಿದ್ರು. ಅಂದರೆ ಈ ಮಣ್ಣುಗಳಿರುತ್ತಲ್ಲ, ಈಗ ನೀವು ನೋಡಿರ್ತೀರ ಎಲ್ಲಿಂದ ಬರ್ತಾ ಇರುತ್ತೆ ಈ ಜೀವಿಗಳೆಲ್ಲ ಹೊಸದಾಗಿ ಎಲ್ಲಿಂದ ಕಾಣ್ತಾ ಇರುತ್ತೆ ನಿಮಗೆ? ಮಣ್ಣಲ್ಲೆಲ್ಲಾದರೂ, ಈಗ ಕಪ್ಪೆ ಎಲ್ಲಿ ಕಾಣುತ್ತೆ, ಮಣ್ಣಲ್ಲಿ ಒಳಗಡೆ ಎಲ್ಲಾದರೂ ಔಸ್ಕೊಂಡಿರುತ್ತೆ, ಹೊರಗೆ ಬರುತ್ತೆ. ಸೊ ಇವ್ರಿಗೇನು ಕಾಣಿಸ್ತು ಕಣ್ಣಿಗೆ, ಆ ಮಣ್ಣಿಂದನೇ ಇದು ಹುಟ್ಕೊಂಡು ಬರ್ತಿದೆ ಅನ್ನೋ ಥರ ಕಾಣಿಸಿದೆ. ಸೊ ಅವರು ಅದನ್ನು ಹಾಗೆ ಬಿಲೀವ್ ಮಾಡಿದ್ರು, ಈ ಮಣ್ಣಿಂದನೇ ಈ ಕಪ್ಪೆ ಆಗಲಿ, ಈ ಬಸವನ ಹುಳ ಆಗಲಿ ಅಥವಾ ಮೀನಾಗಲಿ ಹುಟ್ಕೊಬರ್ತ ಹುಟ್ಕೊಳ್ತಾ ಇದೆ, ಸಡನ್ನಾಗಿ ಅಲ್ಲಿಂದ ಅಲ್ಲಿಗೆ ಹುಟ್ಕೊತಿದೆ ಅಂತ ತಿಳ್ಕೊಂಬಿಟ್ರು. ಬಟ್ ಇವರು ಅಂದ್ಕೊಂಡಿದ್ದು ಕಂಪ್ಲೀಟ್ಲಿ ರಾಂಗ್, ಅದು ಸಾಧ್ಯನೇ ಇಲ್ಲ. ಒಂದು ನಾನ್ ಲಿವಿಂಗ್ ಥಿಂಗ್ಸಿಂದ ಲಿವಿಂಗ್ ಥಿಂಗ್ಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ಈಗ ನಮಗೆ ಚೆನ್ನಾಗಿ ಗೊತ್ತು ಇದು ಸಾಧ್ಯ ಇಲ್ಲ ಅಂತ, ಬಟ್ ಆಗಿನ ಕಾಲದಲ್ಲಿ ಅವ್ರಿಗೆ ಗೊತ್ತಾಗಲಿಲ್ಲ ಅದು. ಬಟ್ ತುಂಬ ಟೈಮ್ ಏನು ತೊಗೊಳ್ಳಿಲ್ಲ, ಇಮ್ಮಿಡಿಯೇಟಾಗಿ ಸ್ವಲ್ಪ ಕೆಲವೊಂದು ಸೈಂಟಿಸ್ಟ್ಗಳಿದನ್ನ ಇಲ್ಲ ಇದು ಕರೆಕ್ಟ್ ಅಲ್ಲ ನೀವು ಹೇಳ್ತಾ ಇರೋದು, ಇದು ತಪ್ಪು ಅಂತ ಪ್ರೂವ್ ಮಾಡಿದ್ರು. ಅವ್ರು ಯಾರು, ಹೇಗೆ ಪ್ರೂವ್ ಮಾಡಿದ್ರು ಅಂತ ಈಗ ನೋಡೋಣ. ಥಿಯರಿ ಆಫ್ ಎ ಬಯೋಜೆನೆಸಿಸ್ ಏನಿತ್ತು ಅದನ್ನು ಡಿಸ್ಪ್ರೂವ್ ಮಾಡಿದವರು ಈವನ್ ಫ್ರಾನ್ಸಿಸ್ಕೋ ರೆಡಿ ಮತ್ತು ಸ್ಪೆಲಾನ್ಜಾನಿ ಇವರೆಲ್ಲ ಇದರಲ್ಲಿ ವರ್ಕ್ ಮಾಡಿ ಇದು ತಪ್ಪು, ಅದು ಎ ಬಯೋಜೆನೆಸಿಸ್ ಅಲ್ಲ, ಒಂದು ಲಿವಿಂಗ್ ಆರ್ಗ್ಯಾನಿಸಮಿಂದನೇ ಇನ್ನೊಂದು ಲಿವಿಂಗ್ ಆರ್ಗ್ಯಾನಿಸಮ್ ಹುಟ್ಟೋದು ಅಂತ ಹೇಳಿದ್ರು. ಅವರಾದಮೇಲೆ ಈ ಲೂಯಿಸ್ ಪ್ಯಾಶ್ಚರ್ ಏನಿದ್ದಾರಲ್ಲ, ಲೂಯಿಸ್ ಪ್ಯಾಶ್ಚರ್ ಅವರು ಒಂದು ಎಕ್ಸ್ಪೆರಿಮೆಂಟ್ ಮಾಡೋ ಮೂಲಕ ಇದನ್ನು ಪ್ರೂವ್ ಮಾಡಿದ್ರು. ಅವರು ಕೂಡ ಫ್ರಾನ್ಸಿಸ್ಕೋ ರೆಡ್ಡಿ ಮತ್ತು ಸ್ಪೆಲಾನ್ಜಾನಿ ಕೂಡ ಕೆಲವೊಂದು ಎಕ್ಸ್ಪೆರಿಮೆಂಟ್ನ ಮಾಡಿ ಅದರಿಂದ ಪ್ರೂವ್ ಮಾಡಿದ್ರು. ಬಟ್ ಆ ಎಕ್ಸ್ಪೆರಿಮೆಂಟ್ಗಳನ್ನ ನಿಮ್ಗೆ ಇಲ್ಲಿ ಅಷ್ಟಾಗಿ ಅಂದರೆ even not even one line ಕೂಡ ಅದ್ರ ಬಗ್ಗೆ ಏನೂ ಕೊಟ್ಟಿಲ್ಲ. ಸೊ ಹಾಗಾಗಿ ನಾನು ಅದ್ರ ಡೀಟೇಲ್ ಹೇಳ್ತಾ ಇಲ್ಲ. ಈವನ್ ಫ್ರಾನ್ಸಿಸ್ಕೋ ರೆಡ್ಡಿ ಮತ್ತು ಸ್ಪೆಲಾನ್ಜಾನಿ ಕೆಲವೊಂದು ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಿ ಲೈಫ್ ನಾನ್ ಲಿವಿಂಗ್ ಥಿಂಗ್ಸಿಂದ ಬರೋದಕ್ಕೆ ಚಾನ್ಸೇ ಇಲ್ಲ, ಲಿವಿಂಗ್ ಥಿಂಗ್ಸಿಂದ ಬರೋದು ಅಂತ ಅವರು ತೋರಿಸ್ಕೊಟ್ರು.
ಅದಾದಮೇಲೆ ಲೂಯಿಸ್ ಪ್ಯಾಶ್ಚರ್ ಬಂದು ಅದನ್ನು ಎಕ್ಸ್ಪೆರಿಮೆಂಟಲ್ಲಿ ಪ್ರೂವ್ ಮಾಡಿದ್ದನ್ನು ಜಸ್ಟ್ ಒಂದು ಲೈನ್ ಹಾಗೆ ಕೊಟ್ಟಿದ್ದಾರೆ ನಿಮಗೆ, ಸ್ವ್ಯಾನ್ ನೆಕ್ ಎಕ್ಸ್ಪೆರಿಮೆಂಟ್ ಅಂತ ಕೊಟ್ಟಿದ್ದಾರೆ. ಅದು ಏನು ಅಂತ ಇಲ್ಲಿ ಜಸ್ಟ್ ಬ್ರೀಫಾಗಿ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಇದನ್ನು ಬ್ರೀಫಾಗಿ ಹೇಳ್ತೀನಿ ನಾನು, ಕಂಪ್ಲೀಟ್ ಡೀಟೇಲ್ ಆಗಿ ಏನು ಬೇಡ, ಬ್ರೀಫಾಗಿ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ. ಫಸ್ಟ್ ಏನು ಮಾಡ್ತಾರೆ ಲೂಯಿಸ್ ಪ್ಯಾಶ್ಚರ್ ಅವರು ಒಂದು ಫ್ಲಾಸ್ಕ್ನ ತೊಗೊಂಡು ಅದರ ನೆಕ್ಕನ್ನ ಈ ಥರ ಬೆಂಡ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಈಗ ಫ್ಲಾಸ್ಕ್ ಹೇಗಿರುತ್ತೆ, ನಿಮ್ಮ ನೀವು ಲ್ಯಾಬಲ್ಲೆಲ್ಲ ನೋಡಿರ್ತೀರ ಫ್ಲಾಸ್ಕ್, ಅದರ ನೆಕ್ ಹೀಗೆ ಇರುತ್ತೆ. ಫ್ಲಾಸ್ಕ್ದ ನೆಕ್ ಸ್ಟ್ರೇಟ್ ಇರುವಾಗ ಅವ್ರು ಏನು ಮಾಡಿದ್ರು, ಅದನ್ನು ಹೀಟ್ ಮಾಡಿಬಿಟ್ಟು ನೆಕ್ನ ಈ ಥರ ಬೆಂಡ್ ಮಾಡಿಬಿಟ್ರು. ಬೆಂಡ್ ಮಾಡಿದಾಗ ಏನಾಯಿತು, ಇದಕ್ಕೆ ಸ್ಟ್ರೇಟಾಗಿ ಈಗ ಏನು ಕೂಡ ಎಂಟರ್ ಆಗೋಕ್ಕಾಗಲ್ಲ. ಈ ಫ್ಲಾಸ್ಕ್ ಒಳಗಡೆ ಇದು ಓಪನ್ ಆಗಿ ಹೀಗೆ ಇದ್ದಿದ್ರೆ ಡೈರೆಕ್ಟಾಗಿ ಏನಾದರೂ ಅದರೊಳಗಡೆ ಹೋಗುವಂಥ ಚಾನ್ಸಸ್ ಇತ್ತು. ಈ ಥರ ಬೆಂಡ್ ಮಾಡಿಬಿಟ್ಟಾಗ ಅದೇನಾಗುತ್ತೆ, ಅಷ್ಟು ಈಸಿಯಾಗಿ ಅದು ಯಾವುದೇ ರೀತಿ ಹೊರಗಿನ ಪಾರ್ಟಿಕಲ್ ಒಳಗಡೆ ಎಂಟರ್ ಆಗೋದಕ್ಕೆ ಅಷ್ಟು ಚಾನ್ಸ್ ಇಲ್ಲ. ಸೊ ಏನು ಮಾಡಿದ್ರು, ಹೀಟ್ ಮಾಡಿ ಈ ಥರ ಅದರೊಳಗಡೆ ಒಂದು ಬ್ರಾತ್ನ ಇಟ್ಟರು. ಬ್ರಾತ್ ಅಂದರೆ ಅಥವಾ ಸೂಪ್ನ ಇಟ್ಟರು. ಇದೊಂದು ಕೆಲವೊಂದು ಆರ್ಗ್ಯಾನಿಕ್ ಮೆಟೀರಿಯಲ್ನ ಅದರೊಳಗಡೆ ಹಾಕಿ ಯಾವುದಾದ್ರೂ ಗಾಳಿಯಲ್ಲಿರುವಂಥ ಫಂಗಸ್ ಸ್ಪೋರ್ಸ್ ಆಗ್ಬೋದು ಅಥವಾ ಬ್ಯಾಕ್ಟೀರಿಯಲ್ ಸ್ಪೋರ್ಸ್ ಆಗ್ಬೋದು, ಅದು ಒಳಗಡೆ ಎಂಟರ್ ಆದಾಗ ಅದು ಗ್ರೋ ಆಗುತ್ತೆ ಅಂತ ಇಲ್ಲಿ ಅವರು ತೋರ್ಸೋದಕ್ಕೆ ಹೊರಟಿದ್ರು. ಬಟ್ ಬೆಂಡ್ ಮಾಡಿದಾಗ ಯಾವುದೇ ರೀತಿ ಸ್ಪೋರ್ಸ್ ಕೂಡ ಒಳಗಡೆ ಎಂಟರ್ ಆಗೋದಕ್ಕೆ ಆಗೋದೇ ಇಲ್ಲ. ಸೊ ಈ ಬ್ರಾತ್ ಏನಿದೆ, it is just like a nutrient media for the spores. So ಅದಿದ್ರೇ ಅದು ಗ್ರೋ ಆಗೋದಕ್ಕಾಗೋದು. ಯಾವುದೇ ರೀತಿ ಹೊರಗಿನ ಆರ್ಗ್ಯಾನಿಸಮ್ ಒಳಗಡೆ ಈ ಸೂಪ್ ಮೆಟೀರಿಯಲ್ ಅಥವಾ ಏನಿದೆ ನ್ಯೂಟ್ರಿಯೆಂಟ್ ಮೆಟೀರಿಯಲ್ ಅದರೊಳಗಡೆ ಬಿದ್ದಾಗ ಅಲ್ಲಿ ಗ್ರೋ ಆಗಿದ್ದನ್ನು ಅವರು ಎಕ್ಸ್ಪೆರಿಮೆಂಟಲ್ಲಿ ನೋಡಿದರು. ಸೊ ಅದನ್ನು ಡಿಸ್ಪ್ರೂವ್ ಮಾಡೋದಕ್ಕೋಸ್ಕರ, ಅಂದರೆ ಈ ಥರ ನೆಕ್ನ ಈ ಥರ ಬೆಂಡ್ ಮಾಡಿದ್ರೆ ಅದು ಸಾಧ್ಯ ಇಲ್ಲ ಅಂತ ತೋರ್ಸೋದಕ್ಕೆ ಈಗ ಹೊರಟಿದ್ದಾರೆ. ಸೊ ಈ ಥರ ಬೆಂಡ್ ಮಾಡಿದಾಗ ಯಾವುದೇ ರೀತಿ ಫಂಗಸ್ ಆಗಲಿ ಅಥವಾ ಬ್ಯಾಕ್ಟೀರಿಯಾ ಆಗಲಿ ಇದರೊಳಗಡೆ ಗ್ರೋ ಆಗಿಲ್ಲ. ಬಟ್ ಅದೇ ಸ್ವ್ಯಾನ್ ನೆಕ್ನ ಇದು ಕಟ್ ಮಾಡಿದಾಗ ಇಲ್ಲಿ ಓಪನ್ ಆಯಿತಾ, ಈ ಪಾರ್ಟ್ ಈಗ ಓಪನ್ ಇದೆ ಅಲ್ವಾ. ಸೊ ಈಗ ಓಪನ್ ಇರುವಂಥ ಪಾರ್ಟಿಂದ ಯಾವುದಾದ್ರೂ ಸ್ಪೋರ್ಸ್ಗಳು ಎಂಟರ್ ಆಗೋ ಚಾನ್ಸಸ್ ಇದೆ. ಸೊ ಡೈರೆಕ್ಟಾಗಿ ಓಪನ್ ಆಗಿರುವಾಗ, ಡೈರೆಕ್ಟ್ ಕಾಂಟ್ಯಾಕ್ಟಲ್ಲಿರುವಾಗ ಏರ್ ಜೊತೆ ಯಾವುದಾದ್ರೂ ಒಂದು ಸ್ಪೋರ್ಸ್ಗಳು, ಬ್ಯಾಕ್ಟೀರಿಯಲ್ ಸ್ಪೋರ್ಸ್ ಆದರೂ ಆಗ್ಬೋದು, ಫಂಗಲ್ ಸ್ಪೋರ್ಸ್ ಆದರೂ ಆಗ್ಬೋದು, ಒಳಗಡೆ ಹೋಗುತ್ತೆ. ಹೋದಾಗ ಅಲ್ಲಿ ನ್ಯೂಟ್ರಿಯೆಂಟ್ ಮೀಡಿಯಮ್ ಸಿಗ್ತಾ ಅದಕ್ಕೆ ಗ್ರೋ ಆಗೋದಕ್ಕೆ, ಸೊ ಇಮ್ಮಿಡಿಯೇಟಾಗಿ ಗ್ರೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಓಪನ್ ಇಟ್ಟಾಗ ಏನಾಯಿತು, ಬ್ಯಾಕ್ಟೀರಿಯಾ ಅದರೊಳಗಡೆ ನಮಗೆ ಕಾಣಿಸ್ತು. ಅವ್ರು ಅದನ್ನು ತೊಗೊಂಡು ಅದನ್ನು ಚೆಕ್ ಮಾಡಿ ನೋಡಿದಾಗ ಮೈಕ್ರೋಸ್ಕೋಪಲ್ಲಿ ಅದರಲ್ಲಿ ಬ್ಯಾಕ್ಟೀರಿಯಾ ಇತ್ತು. ಅದೇ ಗ್ಲಾಸ್ ನೆಕ್ನ ಬೆಂಡ್ ಮಾಡಿದಾಗ ಏನಾಯಿತು, ಗ್ರೋತ್ ಇರಲಿಲ್ಲ. ಸೊ ಇದರಿಂದ ಕ್ಲಿಯರಾಗಿ ಗೊತ್ತಾಗುತ್ತೆ ಲೈಫ್ ಹೊರಗೆ ಇದ್ದಿದ್ದೇ ಒಳಗಡೆ ಹೋಗಿರೋದು. ಹೊಸದಾಗಿ ಇಲ್ಲಿ ನಾನ್ ಲಿವಿಂಗಿಂದ ಸ್ಟಾರ್ಟ್ ಆಗ್ಬೋದಿದ್ರೆ ಇಲ್ಲೇ ಸ್ಟಾರ್ಟ್ ಆಗ್ಬೋದಿತ್ತು. ಇದು ಕೂಡ ಈ ನಾನ್ ಲಿವಿಂಗ್ ಮೆಟೀರಿಯಲ್ ಅಂತ ನೀವು ಕನ್ಸಿಡರ್ ಮಾಡಿದ್ರೆ ನ್ಯೂಟ್ರಿಯೆಂಟ್ ಮೀಡಿಯಮ್ ಅಷ್ಟೇ. ಸೊ ಒಂದು ಲೈಫ್ ಎಲ್ಲೆಲ್ಲೋ ಬೇಕಾದರೂ ಸ್ಟಾರ್ಟ್ ಆಗುತ್ತೆ ಅನ್ನೋದಾದರೆ ಇಲ್ಲೇ ಸ್ಟಾರ್ಟ್ ಆಗ್ಬೋದಿತ್ತಲ್ವಾ. ಬಟ್ ಇಲ್ಲಿ ಆಗಲಿಲ್ಲ. ಯಾಕೆ ಅಂದರೆ ಹೊರಗೆಲ್ಲೋ ಒಂದು ಲೈಫ್ ಇತ್ತು ಆಲ್ರೆಡಿ, ಆ ಲೈಫ್ ಹೊರ ಒಳಗಡೆ ಹೋಗಿ ಎಂಟರ್ ಆದಾಗ ಅದು ಮತ್ತೆ ಅದು ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಅದು ಇವರು ಪ್ರೂವ್ ಮಾಡಿದ್ರು. ಸೊ ಇದ್ರ ಕನ್ಕ್ಲೂಷನ್ ಏನು ಅಂದರೆ, living things can only be produced by the another living thing but not by non living things ಅಂತ ಇವರು ಪ್ರೂವ್ ಮಾಡಿದ್ರು. ಈ ಸ್ವಾನ್ ನೆಕ್ ಎಕ್ಸ್ಪೆರಿಮೆಂಟಿಂದ ಲೂಯಿಸ್ ಪ್ಯಾಶ್ಚರ್ ಪ್ರೂವ್ ಮಾಡಿದ್ರು. ಹಾಗೆ ಫ್ರಾನ್ಸಿಸ್ಕೋ ರೆಡ್ಡಿ ಮತ್ತು ಸ್ಪಲಾನ್ಸಾನಿ ಕೂಡ ಅವರೇ ಅವ್ರದ್ದೇ ರೀತಿಯಲ್ಲಿ ಅವರು ಅದನ್ನು ಪ್ರೂವ್ ಮಾಡಿದ್ರು.
This is about the theory of biogenesis. ಈ ಥಿಯರಿ ಏನಿದೆ ಇದನ್ನು ನಾವು ಥಿಯರಿ ಆಫ್ ಬಯೋಜೆನೆಸಿಸ್ ಅಂತೀವಿ. ಬಯೋಜೆನೆಸಿಸ್ ಅಂದರೆ ಒಂದು ಲಿವಿಂಗ್ ಆರ್ಗ್ಯಾನಿಸಮ್ ಅಂತಲೇ ಇನ್ನೊಂದು ಲಿವಿಂಗ್ ಆರ್ಗ್ಯಾನಿಸಮ್ ಹುಟ್ಟೋದಕ್ಕೆ ಸಾಧ್ಯ ಅಂತ. ಲೈಫ್ ಬಿಗೆಟ್ಸ್ ಲೈಫ್ ಅಂದರೆ ಒಂದು ಲಿವಿಂಗ್ ಆರ್ಗ್ಯಾನಿಸಮಿಂದ ಇನ್ನೊಂದು ಲಿವಿಂಗ್ ಆರ್ಗ್ಯಾನಿಸಮ್ ಆರ್ಗ್ಯಾನಿಸಮ್ ಹುಟ್ಟುತ್ತಾ ಇದೆ ಅಂತ. ಸೊ ಇದಿಷ್ಟು ಏನಾಯಿತು, ಕೆಲವೊಂದು ಥಿಯರಿಗಳಾಯಿತು. ಇನ್ನು ಲಾಸ್ಟ್ ಥಿಯರಿಗೆ ಬರೋಣ. ಇದೇನಿದೆ ಇದು ಇದು theory of chemical evolution. So ಏನಿದು ಕೆಮಿಕಲ್ ಎವಲ್ಯೂಷನ್? ಇಲ್ಲೇ ನಿಮಗೆ ಕ್ಲೂ ಸಿಗ್ತಾ ಇದೆ, ಕೆಮಿಕಲ್ಸ್ ಅಂತ ಇಲ್ಲಿ ಕ್ಲೂ ಸಿಗ್ತಾ ಇದೆ. ಸೊ ಲೈಫ್ ಹೇಗೆ ಹುಟ್ಟಿರ್ಬೋದು ಅಂದರೆ ಕೆಮಿಕಲ್ಸ್ ಎಲ್ಲ ಸೇರಿ ಎವಲ್ಯೂಷನ್ ಆಗಿ ಅದರಿಂದ ಹುಟ್ಟಿರಬಹುದು ಅಂತ ಇಲ್ಲಿ ಅವರು ಗೆಸ್ ಮಾಡಿದ್ದು. ಯಾರು ಕೆಲವೊಂದು ಸೈಂಟಿಸ್ಟ್ಗಳು ಇದರ ಮೇಲೆ ವರ್ಕ್ ಮಾಡಿದವರು ಯಾರು ಅಂದರೆ ಒಪ್ಯಾರಿನ್ ಮತ್ತು ಹಾಲ್ಡೇನ್. ಓಕೆ, ಸೊ ಈ ಒಪ್ಯಾರಿನ್ ಆ್ಯಂಡ್ ಹಾಲ್ಡೇನ್ ಇವರ ಫುಲ್ ನೇಮ್ ಅಂದರೆ Alexander Oparin and J B S Haldane. Okay, ಈ ಒಪ್ಯಾರಿನ್ ಯಾರಿದ್ದಾರೆ, ಇವರು Russian biochemist. Okay, Russian biochemist ಆಗಿ ಇವರು ವರ್ಕ್ ಮಾಡ್ತಾ ಇರ್ತಾರೆ. ಹಾಗೆ ಇನ್ನೊಬ್ರು ಏನಿದ್ದಾರೆ ಜೆ ಬಿ ಎಸ್ ಹಾಲ್ಡೇನ್, ಇವರು ಸ್ಕಾಟಿಷ್ ಫಿಸಿಯಾಲಜಿಸ್ಟ್. ಓಕೆ, ಸೊ ಇವರಿಬ್ಬರು ಕೂಡ ಸೇರಿಕೊಂಡು ಒಂದು ಥಿಯರಿನ ತೋರಿಸ್ತಾರೆ ನಿಮಗೆ. ಏನಂದರೆ ಕೆಮಿಕಲಿಂದ ಇದು ಲೈಫು ಒರಿಜಿನೇಟ್ ಆಗಿದೆ ಅಂತ ಇವರು ಪ್ರೂವ್ ಮಾಡ್ತಾರೆ. ಇವ್ರು ಏನು ಹೇಳಿದ್ರು ಅಂದರೆ ಅರ್ಲಿ ಅರ್ತಲ್ಲಿ ಕೆಮಿಕಲ್ ಎವಲ್ಯೂಷನ್ ಆಗಿದೆ, ಸೊ ಕೆಮಿಕಲ್ಸಿಂದನೇ ಈ ಹೊಸದಾಗಿ ಒಂದು ಜೀವಿ ಹುಟ್ಕೊಂಡಿರೋದು ಅಂತ. ನೀವು ಆರಿಜಿನ್ ಆಫ್ ಯೂನಿವರ್ಸ್ ಮತ್ತು ಆರಿಜಿನ್ ಆಫ್ ಅರ್ತ್ನ ನೀವು ನೋಡಿದರೆ ಅದರಲ್ಲಿ ಏನಿತ್ತು, ಬರೀ ಕೆಲವೊಂದು ಕೆಮಿಕಲ್ಸ್ಗಳನ್ನ ಹೆಸರುಗಳನ್ನ ನಾನು ಬಿಟ್ಟರೆ ನಾನು ಇನ್ನೇನೂ ಹೇಳಿರಲಿಲ್ಲ. ಸೊ ಅಷ್ಟೇ ಇದ್ದಿದ್ದು ಅರ್ತಲ್ಲಿ ಲೈಫ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ ಅಂತ ಹೇಳಿದ್ದೆ. ಸೊ ಅಷ್ಟೇ ಇದ್ದಿದ್ದಂದರೆ ಆ ಸ್ಟೇಜಿಂದ ಅಲ್ಲಿಂದ ಮುಂದಕ್ಕೆ ಹೋಗಬೇಕು ಅಂದರೆ ಅಷ್ಟು ನಮ್ಗೇನು ಅವೈಲಬಿಲಿಟಿ ಇದೆ ಅದರಿಂದ ತಾನೇ ಹೊಸ ಜೀವಿ ಹುಟ್ಟಬೇಕು. ಸೊ ಇವರ ಪ್ರಕಾರ ನಮ್ಗೆ ಯಾವಾಗ ಅವೈಲಬಲ್ ಇದ್ದಿದ್ದು ಇನ್ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸ್ ಮಾತ್ರ. ಓಕೆ, ಸೊ ಈ ಇನ್ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸ್ ಅಥವಾ ಇನ್ಆರ್ಗ್ಯಾನಿಕ್ ಸಬ್ಸ್ಟೆನ್ಸ್ ಏನಿದೆ ಇದರಿಂದನೇ ಆರ್ಗ್ಯಾನಿಕ್ ಸಬ್ಸ್ಟೆನ್ಸಸ್ ಹುಟ್ಕೊಂಡು ಈ ಆರ್ಗ್ಯಾನಿಕ್ ಸಬ್ಸ್ಟೆನ್ಸಸ್ಸೇ ಮತ್ತೆ ಸಿಮ್ ಅಂದರೆ ಮಾಡಿಫೈ ಆಗಿ ಅಥವಾ ಎವಲ್ಯೂಟ್ ಎವಲ್ಯೂಷನ್ ಆಗಿ ಹೊಸದೊಂದು ಜೀವಿ ಹುಟ್ಕೊಳ್ತು ಅಂತ ಇವ್ರು ಹೇಳ್ತಾರೆ. Okay, so synthesis of new organism ಅಥವಾ ಪ್ರತಿಯೊಂದು ಪಾರ್ಟಿಕಲ್ ಆಗಿರ್ಬೋದು, ಜೆನೆಟಿಕ್ ಮೆಟೀರಿಯಲ್ ಆಗಿರ್ಬೋದು ಅಥವಾ ಪ್ರೋಟೀನ್ ಆಗಿರ್ಬೋದು, ಇದಿಷ್ಟೂ ಏನಾಗಿದೆ ಅಂದರೆ ಆಲ್ರೆಡಿ ಪ್ರೆಸ ಅರ್ತಲ್ಲಿ ಪ್ರೆಸೆಂಟ್ ಇತ್ತಲ್ಲ ಇನ್ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸ್, ಅದರಿಂದನೇ ಹುಟ್ಟಿದೆ ಅಂತ ಇವರು ಹೇಳಿದಂಥ ಈ ಥಿಯರಿನ ತುಂಬ ಜನ ಅಕ್ಸೆಪ್ಟ್ ಮಾಡಿದ್ರು. ಯಾಕೆ ಅಂದರೆ ರೀಸನ್ is, ನಾವು ನೋಡಿದಾಗ ಒರಿಜಿನ್ ಆಫ್ ಅರ್ತ್ ಆದಾಗ ಇದ್ದಂಥದ್ದು ಬರೀ ಕೆಮಿಕಲ್ಸ್ ಮಾತ್ರ. ಆ ಕೆಮಿಕಲ್ಸ್ ಏನಾದರೂ ಕನ್ವರ್ಟ್ ಆಗಿ ಹೊಸದಾಗಿ ಪ್ರೋಟೀನ್ ಮತ್ತು ನ್ಯೂಕ್ಲಿಕ್ ಆ್ಯಸಿಡ್ ಇದೆಲ್ಲ ಬರೋದಕ್ಕೆ ಸಾಧ್ಯ ಇದೆಯಾ ಅಂತ ಚೆಕ್ ಮಾಡಿದಾಗ ಅದು ಸಾಧ್ಯ ಇದೆ ಅಂತ ಗೊತ್ತಾಯಿತು. ಆದ ಅದನ್ನು ಗೊತ್ತಾದ ಮೇಲೆ ಎಸ್, ಇದೇ ಕರೆಕ್ಟ್ ವೇ, ಇದೇ ಕರೆಕ್ಟ್ ಥಿಯರಿ, ಲೈಫ್ ಹುಟ್ಟಿರೋದು ಕೆಮಿಕಲ್ ಎವಲ್ಯೂಷನಿಂದಾನೇ ಅಂತ ಅವರು ಅವ್ರಿಗೆಲ್ಲರಿಗೂ ಅಂದರೆ ಎಲ್ಲ ಸೈಂಟಿಸ್ಟ್ ಆಲ್ಮೋಸ್ಟ್ ಎಲ್ಲರಿಗೂ ಅದೊಂದು ಕನ್ವಿನ್ಸಿಂಗ್ ಆಗಿತ್ತು. ಸೊ ಹಾಗಾಗಿ ಅದನ್ನು ಅಕ್ಸೆಪ್ಟ್ ಮಾಡಿದರು.
ಎಕ್ಸಾಂಪಲ್ಗಳು ಅವ್ರಿಗೆ ಸಿಕ್ಕಿದ್ರಿಂದ ಇದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ. ಸೊ ಅದನ್ನು ಹೇಗೆ ಪ್ರೂವ್ ಮಾಡಿದ್ರು, ಲ್ಯಾಬ್ರೇಟರಿ ಕಂಡೀಷನಲ್ಲಿ ಯಾರು ಮಾಡಿದ್ರು, ಅದನ್ನು ಈಗ ನಾನು ನಿಮಗೆ ತೋರಿಸ್ತೀನಿ. ಸೊ ಇದಿಷ್ಟು ಅರ್ಥ ಆಗಿದೆಯಾ? Theory of chemical evolution propose ಮಾಡಿದ್ಯಾರು? ಒಪೇರಿನ್ ಆ್ಯಂಡ್ ಹಾಲ್ಡೇನ್. ಎಲ್ಲ ಒಂದ್ಸಲ ಕ್ಲಿಯರ್ ಮಾಡಿಬಿಡೋಣ. ಸೊ ಯಾರು ಇದನ್ನು ಪ್ರಪೋಸ್ ಮಾಡಿದ್ದು? ಒಪಾರಿನ್ ಮತ್ತು ಹಾಲ್ಡೇನ್. ಇದನ್ನು ಥಿಯರಿ ಆಫ್ ಕೆಮಿಕಲ್ ಎವಲ್ಯೂಷನ್ ಅಂತ ಕರೀತಾರೆ. ಯಾಕೆ ಅಂದರೆ ಇದರ ಪ್ರಕಾರ ಅರ್ಲಿ ಅರ್ತಲ್ಲಿ ಇದ್ದಿದ್ದು ಬರೀ ಕೆಮಿಕಲ್ಸ್ ಮಾತ್ರ. ಸೊ ಆ ಕೆಮಿಕಲ್ಸ್ ಇನ್ಆರ್ಗ್ಯಾನಿಕ್ ಕೆಮಿಕಲ್ಸ್ ಆಗಿರುತ್ತೆ. ಅದರಿಂದ ಅದರ ಜೊತೆಗೆ ರೇಡಿಯೇಷನ್ ಎಲ್ಲ ಸೇರಿಕೊಂಡು ಕೆಲವೊಂದು ಮಿಕ್ಸ್ಚರ್ಗಳು ಅಥವಾ ಕಾಂಪ್ಲೆಕ್ಸ್ ಮಾಲಿಕ್ಯೂಲ್ಸ್ಗಳು ಫಾರ್ಮ್ ಆಗುತ್ತೆ. ಆ ಕಾಂಪ್ಲೆಕ್ಸ್ ಮಾಲಿಕ್ಯೂಲ್ಗಳು ಚೇಂಜ್ ಆಗ್ತಾ ಆಗ್ತಾ ಅದರಿಂದನೇ ಒಂದು ಪ್ರೋಟೀನ್ ಆಗಲಿ ಅಥವಾ ನ್ಯೂಕ್ಲಿಕ್ ಆ್ಯಸಿಡ್ ಆಗಲಿ ಅಥವಾ ಜೆನೆಟಿಕ್ ಮೆಟೀರಿಯಲ್ ಆಗಲಿ ಇದೆಲ್ಲ ಸ್ಟಾರ್ಟ್ ಆಯಿತು. ಸೊ ಇದೆಲ್ಲ ಇರಲೇಬೇಕಲ್ವ, ಒಂದು ಆರ್ಗ್ಯಾನಿಸಮ್ ಹೊಸದಾಗಿ ಒಂದು ಜೀವಿ ಹುಟ್ಟುತ್ತೆ ಅಂದರೆ ಅದರಲ್ಲಿ ಡೆಫಿನೆಟ್ ಆಗಿ ಪ್ರೋಟೀನ್ಸ್ ಇರಬೇಕು, ಹಾಗೆ ಡೆಫಿನೆಟ್ ಆಗಿ ಜೆನೆಟಿಕ್ ಮೆಟೀರಿಯಲ್ ಇರಬೇಕು. ಆವಾಗಲೇ ಒಂದು ಸೆಲ್ ಫಾರ್ಮ್ ಆಗೋದು. ಒಂದು ಸಿಂಪಲ್ ಸೆಲ್ ಫಾರ್ಮ್ ಆಗೋದಕ್ಕೆ ಏನೆಲ್ಲ ರಿಕ್ವೈರ್ಮೆಂಟ್ ಇದೆಯಲ್ಲ, ಸೊ ಆ ರಿಕ್ವೈರ್ಮೆಂಟ್ನ ಈ ಥಿಯರಿ ಏನಿದೆ ಇದು ಪ್ರೂವ್ ಮಾಡ್ತು. ವಿತ್ the experimental proof ಇದನ್ನು ಪ್ರೂವ್ ಮಾಡಿದ್ದಕ್ಕೆ ಇದನ್ನು ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ ಇವಾಗ. ಸೊ ಆ ಎಕ್ಸ್ಪೆರಿಮೆಂಟ್ನ ಈಗ ನೋಡೋಣ. ಸೊ ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಮಿಲ್ಲರ್ ಯೂರೆ ಎಕ್ಸ್ಪೆರಿಮೆಂಟ್ ಅಥವಾ ಯೂರಿ ಮಿಲ್ಲರ್ ಎಕ್ಸ್ಪೆರಿಮೆಂಟ್ ಹೇಗಾದರೂ ಕರಿಬೋದು. ಇದನ್ನು ಪ್ರಪೋಸ್ ಮಾಡಿದ ಸೈಂಟಿಸ್ಟ್ಗಳ ಹೆಸರನ್ನೇ ಈ ಎಕ್ಸ್ಪೆರಿಮೆಂಟ್ಗೆ ಇಟ್ಟಿದ್ದಾರೆ. ನೈನ್ಟೀನ್ ಫಿಫ್ಟಿ ತ್ರೀಯಲ್ಲಿ ಸ್ಟ್ಯಾನ್ಲೆ ಮಿಲ್ಲರ್ ಮತ್ತು ಹೆರಾಲ್ಡ್ ಯೂರೆ ಅನ್ನೋರು ಇಬ್ಬರೂ ಯೂನಿವರ್ಸಿಟಿಯಲ್ಲಿ, ಚಿಕಾಗೋ ಅನ್ನೋ ಯೂನಿವರ್ಸಿಟಿಲಿ ಇವರು ಸ್ಟಡಿ ಮಾಡ್ತಾ ಇರ್ತಾರೆ ಇದ್ರ ಬಗ್ಗೆ. ಸೊ ಇದ್ರ ಬಗ್ಗೆ ಸ್ಟಡಿ ಮಾಡುವಾಗ ಅವರು ಒಂದು ಆಪರೇಟಸ್ನ ಸೆಟ್ ಮಾಡ್ತಾರೆ. ಸೊ ಆಪರೇಟಸ್ ನೋಡಿ ಈ ಥರ ಕಾಣ್ತಾ ಇರುತ್ತೆ. ಇದ್ರದ್ದು ಒರಿಜಿನಲ್ ಅಥವಾ ಆ್ಯನಿಮೇಟೆಡ್ ಎರಡನ್ನೂ ನಾನು ನಿಮಗೆ ಈಗ ಇಲ್ಲಿ ತೋರಿಸ್ತೀನಿ, ಈ ಸೈಡಲ್ಲಿ ಹಾಕ್ತೀನಿ. ಮಿಲ್ಲರ್ ಏನು ಮಾಡಿದ್ರು ಅಂತಂದರೆ ಈ ಥರ ಒಂದು ಆಪರೇಟಸ್ನ ಸೆಟ್ ಮಾಡಿದ್ರು. ಏನಿದು ಆಪರೇಟಸ್ ಅಂತಂದರೆ ಅರ್ಲಿ ಅರ್ತ್ ಹೇಗಿತ್ತಲ್ಲ, ಸೊ ಆ ಥರ ಕಂಡೀಷನ್ನ ಇಲ್ಲಿ ಕ್ರಿಯೇಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಅರ್ಲಿ ಅರ್ತ್ ಕಂಡೀಷನ್ ಹೇಗಿತ್ತು ಅಂತ ನಿಮ್ಗೆ ಆಲ್ರೆಡಿ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹೇಗಿತ್ತು, ಫುಲ್ ಅರ್ತ್ ಎಲ್ಲ ಏನು ಹಾಟ್ ಆಗಿತ್ತು, ಯಾವಾಗ ನೋಡಿದ್ರು ಅದು ಟೆಂಪ್ರೇಚರ್ ಹೈಯಲ್ಲೇ ಇರ್ತಾಯಿತ್ತು, ಹಾಗೆ ವ್ಯಾಲ್ಕನಿಕ್ ಎರಪ್ಷನ್ಸ್ ಆಗ್ತಿತ್ತು, ಅದರಿಂದ ಕೆಲವೊಂದು ಗ್ಯಾಸಸ್ ರಿಲೀಸ್ ಆಗ್ತಿತ್ತು, ಯು ವಿ ರೇಸ್ ಡೈರೆಕ್ಟಾಗಿ ಬೀಳ್ತಾ ಇತ್ತು. ಇದೆಲ್ಲ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದನ್ನು ರೀಕಾಲ್ ಮಾಡ್ಕೊಳ್ಳಿ. ಸೊ ಅದೇ ಥರ ಇಲ್ಲಿ ಅಟ್ಮಾಸ್ಫಿಯರ್ನ ಇಲ್ಲಿ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಸೊ ಅಲ್ಲಿ ಅರ್ಲಿ ಅರ್ತಲ್ಲಿ ಏನಿತ್ತು ಅದೇ ಥರ ಗ್ಯಾಸಸ್ಗಳನ್ನ ಇಲ್ಲಿ ತೊಗೊಂಡ್ರು. ನೋಡಿ ಇಲ್ಲಿ ಏನೇನಿತ್ತು ಅರ್ಲಿ ಅರ್ತಲ್ಲಿ ಇದೆಲ್ಲ ರಿಕಾಲ್ ಮಾಡ್ಕೊಳ್ಳಿ ನೀವು. Methane, ammonia, water vapour, hydrogen gas ಇದೆಲ್ಲ ಅರ್ಲಿ ಅರ್ತಲ್ಲಿ ಇದ್ದಂಥ ಒಂದು ಕಂಡೀಷನ್. ಸೊ ಆ ಅರ್ಲಿ ಅರ್ತಲ್ಲಿ ಸಿಗ್ತಾ ಇದ್ದಂಥ ಗ್ಯಾಸ್ಗಳನ್ನ ಇಲ್ಲಿ ಈ ಏನು ಕಾಣಿಸ್ತಾ ಇದೆಯಲ್ಲ ಇದರಲ್ಲಿ ಈ ಸ್ಪಾರ್ಕ್ ಡಿಸ್ಚಾರ್ಜ್ ಚೇಂಬರಲ್ಲಿ ತೊಗೊಂಡ್ರು. ಓಕೆ, ಸೊ ಈ ಸ್ಪಾರ್ಕ್ ಡಿಸ್ಚಾರ್ಜ್ ಚೇಂಬರ್ ಒಳಗಡೆ ಈ ಗ್ಯಾಸ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿ ಅದಕ್ಕೆ ಎಲೆಕ್ಟ್ರೋಡ್ಸ್ ಹೆಲ್ಪಿಂದ ಒಂದು ಸ್ಪಾರ್ಕ್ ಕ್ರಿಯೇಟ್ ಮಾಡಿದರು. ಸೊ ಸ್ಪಾರ್ಕ್ ಕ್ರಿಯೇಟ್ ಮಾಡೋದು ಹೇ ಏನಕ್ಕೆ ಅಂತಂದರೆ ಆವಾಗ ಅರ್ತಲ್ಲಿ ಆವಾಗವಾಗ ಮಳೆ ಎಲ್ಲ ಬರ್ತಿತ್ತಲ್ಲ, ಆಗ ಸಿಡ್ಲು ಗುಡುಗು ಇದೆಲ್ಲ ಬರ್ತಿತ್ತಲ್ಲ, ಸೊ ಅದರಿಂದ ಈ ಕೆಮಿಕಲ್ಸ್ ಎಲ್ಲ ಏನಾಗಿದೆ ಚೇಂಜಸ್ ಆಗಿ ಅದರಿಂದ ಹುಟ್ಕೊಂಡಿದೆ ಆರ್ಗ್ಯಾನಿಕ್ ಮೆಟೀರಿಯಲ್ ಅಂತ ಇಲ್ಲಿ ಪ್ರೂವ್ ಮಾಡಬೇಕಾಗಿರೋದು. ಸೊ ಇಲ್ಲಿ ಏನಾದರೂ ಒಂದು ಬೇಕಲ್ಲ ಮಿಂಚು ಗುಡುಗು ತೋರಿಸೋದಕ್ಕೆ. ಸೊ ಇಲ್ಲಿ ಎಲೆಕ್ಟ್ರಿಕ್ಸ್ ಏನಿದೆ ಸ್ಪಾರ್ಕ್ ಡಿಸ್ಚಾರ್ಜ್ ಚೇಂಬರಲ್ಲಿ ಎಲೆಕ್ಟ್ರೋಡ್ ಯೂಸ್ ಮಾಡಿಕೊಂಡು ಇವರು ಸ್ಪಾರ್ಕ್ನ ಕ್ರಿಯೇಟ್ ಮಾಡಿದ್ದಾರೆ. ಸೊ ಇಲ್ಲಿ ಈ ಥರ ಈ ಕಂಡೀಷನ್ ಏನಿದೆ ಇದು ಕಂಪ್ಲೀಟಾಗಿ ಅರ್ತಲ್ಲಿ ಅರ್ಲಿ ಅರ್ತಲ್ಲಿ ಕಾಣಿಸ್ತಾ ಇದ್ದಂಥ ಒಂದು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಿದ್ದಾರೆ.
ಸೊ ಉಳಿದಿದ್ದೆಲ್ಲ ಏನು ಹಾಗಿದ್ರೆ, ಉಳಿದಿದ್ದೆಲ್ಲ ಹೇಗೆ ಅದು ರಿಯಾಕ್ಟ್ ಆಯಿತು ಅಂತ ತೋರಿಸೋದಕ್ಕೋಸ್ಕರ ಇಲ್ಲಿ ಕಂಟಿನ್ಯೂಸ್ ಆಗಿ ಇಲ್ಲಿ ನಿಮಗೆ ಇಲ್ಲಿ ಚ ತೋರಿಸ್ತಾ ಇರೋದು. ಸೊ ಒಂದು ಸೈಡ್ ಏನು ಮಾಡಿದ್ದಾರೆ, ಲೋವರ್ ಚೇಂಬರಲ್ಲಿ ಏನು ತೊಗೊಂಡಿದ್ದಾರೆ, ಬಾಯ್ಲಿಂಗ್ ವಾಟರ್ ತೊಗೊಂಡಿದ್ದಾರೆ. ಸೊ ಈ ಬಾಯ್ಲಿಂಗ್ ವಾಟರ್ ಏನಿದೆ ಇಲ್ಲಿ, ಇದು ಇಲ್ಲಿಂದ ಈ ಬಾಯ್ಲ್ ಆಗ್ತಾ ಆಗ್ತಾ ಇಲ್ಲಿ ಏನು ಮಾಡ್ತು, ಇಲ್ಲಿಗೆ ಹೋಗಿ ಸ್ಪಾರ್ಕ್ ಡಿಸ್ಚಾರ್ಜ್ ಚೇಂಬರ್ಗೆ ಇದು ಎಂಟರ್ ಆಯಿತು. ಹಾಗೆ ಅದ್ರ ಜೊತೆಗೆ ಕೆಲವೊಂದು ಗ್ಯಾಸಸ್ನ ಏನು ಮೆನ್ಷನ್ ಮಾಡಿದೆ, ಈ ಗ್ಯಾಸಸ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ರು. ಸೊ ಈ ಥರ ಮಾಡಿಬಿಟ್ಟು ಇಲ್ಲಿ ಏನಿದೆ ಎಲೆಕ್ಟ್ರೋಡ್ ಹೆಲ್ಪಿಂದ ಸ್ಪಾರ್ಕ್ನ ಕ್ರಿಯೇಟ್ ಮಾಡಿದಾಗ ಆ gases along with the water vapour it has to move somewhere ಅಲ್ವಾ. ಸೊ ಇಲ್ಲಿ ನೋಡಿ, ಇಲ್ಲಿ ಕನೆಕ್ಷನ್ ಇಲ್ಲಿಂದ ಕಂಟಿನ್ಯೂಯೇಷನ್ ಇಲ್ಲಿದೆ. ಸೊ ಈ ಕಂಡೆನ್ಸರ್ ಏನಕ್ಕಿದೆ ಅಂತಂದರೆ ಇಲ್ಲಿಂದ ಪಾಸ್ ಆಗುವಾಗ ಇದು ತುಂಬ ಹೀಟ್ ಆಗಿಬಿಟ್ಟಿದೆ ಅಲ್ವಾ ಈ ರೀಜನ್ನು, ಅರ್ಥದು ಪ್ರೀವಿಯಸ್ ಕಂಡೀಷನ್ ಹೇಗಿತ್ತು ಹಾಗೆ ಇಲ್ಲಿ ಹೀಟ್ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ಸೊ ಆ ಕ್ರಿಯೇಟ್ ಮಾಡಿರುವಂಥ ಹಾಟ್ ಇರುವಂಥ ಗ್ಯಾ ಏನು ಕಂಡೀಷನ್ ಇದೆ ಅದು ಬರ್ ಇಲ್ಲಿ ಕಂಡೆನ್ಸರ್ ಹತ್ರ ಬರುವಾಗ ಸ್ವಲ್ಪ ಕೂಲ್ ಆಗುತ್ತೆ. ಯಾಕೆ ಇದನ್ನು ಕಂಡೆನ್ಸರ್ನ ಯೂಸ್ ಮಾಡೋದು ಅಂದರೆ ಅರ್ಲಿ ಅರ್ತಲ್ಲೂ ಕೂಡ ಹಾಟ್ ಮತ್ತು ಕೂಲ್ನೆಸ್ ಇದು ಆಗ್ತಾನೇ ಇತ್ತು ಕಂಟಿನ್ಯೂಸ್ ಆಗಿ ಅಂತ ನಾನು ಹೇಳಿದ್ದೆ. ಒಂದು ಕಂಪ್ಲೀಟಾಗಿ ಯಾವಾಗಲೂ ಟೆಂಪ್ರೇಚರ್ ಹೈಯೇ ಇರ್ತಾ ಇರಲಿಲ್ಲ, ಟೆಂಪ್ರೇಚರ್ ಹೈ ಲೋ ಈ ಥರ ಚೇಂಜಸ್ ಆಗ್ತಾನೇ ಇತ್ತು. ಸೊ ಈ ಚೇಂಜಸ್ನ ತೋರಿಸೋದಕ್ಕೆ ಕಂಡೆನ್ಸರ್ ಕೂಡ ಬೇಕು. ಟೆಂಪ್ರೇಚರ್ ಲೋ ಆಗ್ತಾ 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 ಆರ್ಗ್ಯಾನಿಕ್ ಮ್ಯಾಟರ್ ಕ್ರಿಯೇಟ್ ಆಗಿರೋದು ಅಂತ ಇಲ್ಲಿ ಪ್ರೂವ್ ಮಾಡಬೇಕಾಗಿರೋದು. ಸೊ ಈ ಗ್ಯಾಸಸ್ ಈ ಕಂಡೆನ್ಸರ್ ಮೂಲಕ ಹೋಗೋ ಥರ ಇಲ್ಲಿ ಮಾಡಿದ್ರು. ಕಂಡೆನ್ಸರ್ ಮೂಲಕ ಇದು ಹೋಗುವಾಗ ಅದು ಯಾವ ರೀತಿ ಹೋಗ್ತಾ ಇತ್ತು ಅಂದರೆ ಗ್ಯಾಸಸ್ ಎಲ್ಲ ವಾಟರ್ ಡ್ರಾಪ್ಲೆಟ್ ಆಗಿ ಕನ್ವರ್ಟ್ ಆಗೋಗಿತ್ತು. ಓಕೆ, ಸೊ ಗ್ಯಾಸ್ ವಾಟರ್ ಜೊತೆ ಮಿಕ್ಸ್ ಆಗಿಬಿಟ್ಟು ವಾಟರ್ ಡ್ರಾಪ್ಲೆಟ್ಸ್ ಥರ ಬಂದು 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 ಇಲ್ಲಿ ಕಲೆಕ್ಟ್ ಆಗ್ತಾ ಹೋಯಿತು. ಸೊ ಇದನ್ನು ನಾವೇನು ಹೇಳ್ತೀವಿ ಅಂದರೆ ಕಲೆಕ್ಟಿಂಗ್ ಟ್ರ್ಯಾಪ್ ಅಂತ ಹೇಳ್ತೀವಿ. ಸೊ ಈ ಬ ಪ್ಲೇಸಲ್ಲಿ ಬಂದು ಕಲೆಕ್ಟ್ ಆಗ್ತಾ ಇದೆ. ಈ ಕಲೆಕ್ಟಿಂಗ್ ಟ್ರ್ಯಾಪಲ್ಲಿ ಕಲೆಕ್ಟ್ ಆಗಿರುವಂಥ ಏನಿದೆ ಈ ಕನ್ ವಾಟರ್ ಕಂಟೈನಿಂಗ್ ಆರ್ಗ್ಯಾನಿಕ್ ಕಾಂಪೌಂಡ್, ಇದನ್ನ ತೊಗೊಂಡು ಆರ್ಗ್ಯಾನಿಕ್ ಕಾಂಪೌಂಡ್ ಇದೆಯಾ ಇಲ್ವಾ ಆಗ ಗೊತ್ತಿಲ್ಲ ಅವ್ರಿಗೆ, ಜಸ್ಟ್ ಇಲ್ಲಿ ಕಲೆಕ್ಟ್ ಆಗಿರುವಂಥ ವಾಟರ್ನ ಇವ್ರು ಏನು ಮಾಡಿದ್ರು, ಕಲ್ ತೊಗೊಂಡು ಅದನ್ನು ಅಬ್ಸರ್ವ್ ಮಾಡಿದ್ರು. ಅಬ್ಸರ್ವ್ ಮಾಡಿದಾಗ ಅವ್ರಿಗೆ ಕ್ಲಿಯರಾಗಿ ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸ್ಗಳು ಸಿಕ್ತು. ಸೊ ಇದರಿಂದ ಅವರು ಕಂಪ್ಲೀಟಾಗಿ ಸ್ಯಾಟಿಸ್ಫೈ ಆದರು. ಏನಿದೆ ಅರ್ಲಿ ಅರ್ತಲ್ಲಿ ಇನ್ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸ್ಗಳನ್ನ ಹೆಲ್ಪಿಂದ, ವಾಟರ್ ವೇಪರ್ ಹೆಲ್ಪಿಂದ, ಹಾಗೆ ಆ ಟೆಂಪ್ರೇಚರ್ ಹೈ ಇತ್ತಲ್ಲ ಆ ಹೈ ಟೆಂಪ್ರೇಚರ್ ಅಥವಾ ಈ ಥಂಡರ್ ಲೈಟ್ನಿಂಗ್ ಇದ್ರ ಹೆಲ್ಪಿಂದ ಅರ್ತ್ ಹೀಟ್ ಆಗ್ತಾ ಇತ್ತು ಮತ್ತು ಕೂಲ್ ಆಗ್ತಿತ್ತು. ಕೂಲ್ ಆದಾಗ ಈ ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸ್ಗಳು ಕ್ರಿಯೇಟ್ ಆಗಿದೆ. ಸೊ ಇದು ಕ್ಲಿಯರ್ ಆಗಿ ಅರ್ಥ ಆಯ್ತಾ? ಎಷ್ಟು ಈಸಿ ಇದೆ ಅಲ್ವಾ? ಜಸ್ಟ್ ಇನ್ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸಿಂದ ಆರ್ಗ್ಯಾನಿಕ್ ಮಾಲಿಕ್ಯೂಲ್ಗಳು ಬರೋದಕ್ಕೆ ಸಾಧ್ಯ ಇದೆ ಅಂತ ಈ ಎಕ್ಸ್ಪೆರಿಮೆಂಟಲ್ ಸೆಟಪ್ ತೋರಿಸುತ್ತೆ. ಇಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳನ್ನ ನೀವು ಇಲ್ಲಿ ಇಂಪಾರ್ಟೆಂಟಾಗಿ ತಿಳ್ಕೊಳ್ಬೇಕಾಗುತ್ತೆ. ಏನು ಅಂತಂದರೆ ಇಲ್ಲಿ ಅವರು ಗ್ಯಾಸ್ನ ತೊಗೊಂಡ್ರಲ್ಲ, ಮೀಥೇನ್, ಅಮೋನಿಯಾ ಮತ್ತು ಹೈಡ್ರೋಜನ್, ವಾಟರ್ ವೇಪರ್ ಬಿಡಿ ಇಲ್ಲಿಂದ ಪಾಸ್ ಆಗ್ತಿದೆ. ಅದು ಬಿಟ್ಟು ನಿಮಗೆ ಮೀಥೇನ್ ಮತ್ತು ಅಮೋನಿಯಾ ಹಾಗೆ ಇನ್ನೊಂದು ಯಾವುದೋ ಹೈಡ್ರೋಜನ್, ಈ ಮೂರನ್ನು ಯಾವ ರೇಷಿಯೋಲ್ಲಿ ತೊಗೊಂಡ್ರು ಅಂತಂದರೆ one is to two is to two. ಇದನ್ನು ನೀವು ಮರಿಬೇಡಿ, one is to two is to two ಈ ರೇಷೋದಲ್ಲಿ ತೊಗೊಂಡ್ರು. ಸೊ ಈ ರೇಷೋನ ಮರಿಬಾರ್ದು ನೀವು. ಹಾಗೆಯೇ ಇನ್ನೊಂದೇನು ನೆನ್ಪಿಟ್ಕೊಳ್ಬೇಕಿಲ್ಲಿ ಅಂದರೆ, ಈ ಸ್ಪಾರ್ಕ್ನ ಎಲ್ಲ ಕೊಟ್ಟರು ಅಂತ ಹೇಳಿದೆ ಅಲ್ವಾ, ಯಾವ ಅಪ್ರಾಕ್ಸಿಮೇಟ್ಲಿ ಎಷ್ಟು ಹೀಟ್ ಇತ್ತು ಆ ಸ್ಪಾರ್ಕಲ್ಲಿ ಅಂದರೆ ಅರೌಂಡ್ ಏಯ್ಟ್ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ನ ಇಲ್ಲಿ ಕ್ರಿಯೇಟ್ ಮಾಡಿದರು. ಓಕೆ, ಸೊ ಇದನ್ನು ಕೂಡ ನೀವು ನೆನ್ಪಿಟ್ಕೊಳ್ಬೇಕಾಗುತ್ತೆ. Around eight hundred degree Celsius ಅಷ್ಟು ಸ್ಪಾರ್ಕ್ನ ಇಲ್ಲಿ ಅವರು ಇಂಟ್ರೊಡ್ಯೂಸ್ ಮಾಡಿದರು ಚೇಂಬರ್ಗೆ. ಸೊ ಈ ಥರ ಕಂಡೀಷನ್ ಪ್ರೊವೈಡ್ ಮಾಡಿದಾಗ ಇನ್ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸ್ಗಳೆಲ್ಲ ಚೇಂಜ್ ಆಗಿ ಆರ್ಗ್ಯಾನಿಕ್ ಮಾಲಿಕ್ಯೂಲ್ ಆಗಿ ಕನ್ವರ್ಟ್ ಆಗಿ ಸಿಕ್ಕಂಥ ಒಂದು ಈ ಟ್ರ್ಯಾಪಲ್ಲಿ ನಮಗೆ ಶುಗರ್ಸ್ ಏನಿದೆ, ಶುಗರ್ ಮಾಲಿಕ್ಯೂಲ್ಸ್ಗಳು ಸಿಕ್ತು ಅಂದರೆ carbohydrate, simple form of carbohydrates. Ammonia amino acid ಸಿಕ್ತು, ಅಮೈನೋ ಆ್ಯಸಿಡ್ಸ್ ಏನು ಸಿಂಪಲ್ ಫಾರ್ಮ್ ಆಫ್ ಪ್ರೋಟೀನ್. ಹಾಗೆ ಫಾರ್ಮಾಲ್ಡಿಹೈಡ್ ಸಿಕ್ತು, ಹೆಚ್ ಸಿ ಎನ್ ಸಿಕ್ತು. ಇದೆಲ್ಲ ನಮಗೆ ಕೆಲವೊಂದು ಸಿಕ್ಕಂಥ ಆರ್ಗ್ಯಾನಿಕ್ ಮಾಲಿಕ್ಯೂಲ್ಗಳು. ನಮಗೆ ಮೀನ್ಸ್ ಆ ಸೈಂಟಿಸ್ಟ್ಗಳು ಯಾರು ಮಾಡಿದ್ರಲ್ಲ ಅವ್ರಿಗೆ ಸಿಕ್ಕಂಥ ಕೆಲವೊಂದು ಆರ್ಗ್ಯಾನಿಕ್ ಮಾಲಿಕ್ಯೂಲ್ಗಳು. ಸೊ ಈ ಇದರಿಂದ ಕ್ಲಿಯರಾಗಿ ಅರ್ಥ ಆಯಿತು, this is the right way or ಹೀಗೇನೆ ಲೈಫ್ ಸ್ಟಾರ್ಟ್ ಆಗಿರೋದು ಅಂತ. ಸೊ ಎಲ್ಲ ಥಿಯರಿಗಳು ನೀವು ಈಗೇನು ನೋಡಿದ್ರಿ, ಎಲ್ಲ ಥಿಯರಿಗಳು ಕೂಡ ಲೈಫ್ ಹೇಗೆ ಸ್ಟಾರ್ಟ್ ಆಯಿತು ಅಂತ ಹೇಳೋದಕ್ಕೋಸ್ಕರ ಪ್ರಯತ್ನ ಪಟ್ಟಿರುವಂಥ ಕೆಲವೊಂದು ಥಿಯರಿಗಳು. ಇದರಲ್ಲಿ ಇಷ್ಟು ಥಿಯರಿಗಳಲ್ಲಿ ನಿಮ್ಗೆ ಇಷ್ಟ ಆಗಂಥ ಥಿಯರಿ ಯಾವುದು ಅಂತ ನೀವು ಇನ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಎಲ್ಲ ಸ್ಟೋರಿಗಳು ಚೆನ್ನಾಗಿತ್ತಲ್ವಾ? ಪ್ರತಿಯೊಂದು ಸ್ಟೇಜಲ್ಲೂ ಕೂಡ ಪ್ರತಿಯೊಂದು ಸೈಂಟಿಸ್ಟ್ಗಳು ಅವ್ರಿಗಾದಂಥ ಲೆವೆಲಲ್ಲಿ ಅವರು ಟ್ರೈ ಮಾಡಿ ಏನಿರಬಹುದು ಅಂತ ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರಲ್ಲ, ಅದೇನೇ theories of origin of life. So hope it is clear. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂಡ್ ಪಾರ್ಟ್ ಏನಿದೆ ಅದನ್ನು ಹಾಕ್ತೀನಿ. So will meet in the next video. Until then, bye. ಇದರ ನೋಟ್ಸ್ನ ನಾನು ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಟ್ಟಿರ್ತೀನಿ. ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇರುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಿ ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಇನ್ನೂ ಜಾಯ್ನ್ ಆಗಿಲ್ಲ ಅಂದರೆ ನೀವು ಜಾಯ್ನ್ ಆಗ್ಬೋದು. ಆಲ್ರೆಡಿ ಜಾಯ್ನ್ ಆಗಿದ್ದರೆ ನಿಮಗೆ ಅಪ್ ಟು ಡೇಟ್ ಎಲ್ಲ ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ, ಪಿ ಯು ರಿಲೇಟೆಡ್ ಏನಾದರೂ ಇನ್ಫಾರ್ಮೇಷನ್ ಇದ್ದರು. So make use of it ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So will meet in the next video. Until then, bye.